ನಾ ಒಳಗಡೆ. ಅಬ್ಬಾ, ನಮ್ಮ ಅಣ್ಣ ಪಟ್ಟಿರೋ ಶ್ರಮಕ್ಕೆ ಈ ಸತಿ ಒಳ್ಳೆ ಕಬ್ಬು. ನಮ್ಮ ಅಣ್ಣನ ವ್ಯಾಪಾರ ಚೆನ್ನಾಗಾಗ್ಲಪ್ಪ.
ಓ ಕಾವೇರಿ, ಏನ್ ಕಬ್ಬೆಲ್ಲ ನೀನ್ ತಗೊಂಡ್ ಹೋಗ್ತಿದ್ಯಾ?
ಅದು ರಕ್ಷಿತಾ, ಇದು ನಮ್ ತೋಟದೇ ಕಬ್ಬು. ಅಣ್ಣ ಗಾಡಿಗೆ ಹಾಕೊಂಡು ಸಿಟಿ ಮಾರ್ಕೆಟಿಗೆ ಹೋಗಿದ್ದಾನೆ. ಇನ್ನೊಂದ್ ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದ, ಮನೆಗೆ ತಗೊಂಡೋಗು ಅಂತ ಹೇಳ್ದ. ಮತ್ತೆ ಯಾರಿಗಾದ್ರೂ ಕೊಡ್ಬೇಕಾದ್ರೆ ಕೊಡು ಅಂತ ಹೇಳ್ದ. ತಗೋ, ನೀನ್ ಎರಡು ಕಬ್ಬು ತಗೋ.
ನಾನಾ? ಅದು ಸಾರಿ ಕಾವೇರಿ, ಮೊನ್ನೆ ನಮ್ಮಮ್ಮ ನಿಮ್ಮ ಅಣ್ಣನ ಹತ್ರ ಏನೇನೋ ಮಾತಾಡ್ಬಿಟ್ರು ಬೇಜಾರಾಗೋ ತರ. ನೀನು ಬೇಜಾರ್ ಮಾಡ್ಕೊಂಡೆ ಅಲ್ವಾ? ನನಗೇನೋ ನಿಮ್ಮ ಅಣ್ಣನ ಮದ್ವೆ ಮಾಡ್ಕೋಬೇಕಂತ ಏನು ಆಸೆ ಇಲ್ಲ, ಆದ್ರೆ ನಮ್ ಬಡತನ ನಮ್ಮಮ್ಮನ ಬಾಯಲ್ಲಿ ಈ ರೀತಿ ಎಲ್ಲ ಮಾತಾಡಿಸ್ತಾ ಇದೆ.
ಗೊತ್ತು ಬಿಡು. ಆದ್ರೆ ರಕ್ಷಿತಾ, ನಾವು ಸಂಬಂಧಿಕರಲ್ಲಿ ಯಾರನ್ನು ಮದುವೆ ಮಾಡ್ಕೋಬಾರ್ದು ಅಂತ ಅನ್ಕೊಂಡ್ಬಿಟ್ಟಿದೀವಿ. ನೀನು ಕೂಡ ಬೇಜಾರ್ ಮಾಡ್ಕೋಬೇಡ, ನಿನ್ಗೆ ಒಳ್ಳೆ ಹುಡುಗನೇ ಸಿಗ್ತಾನೆ.
ಕಾವೇರಿ, ನಂಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ. ನಾನು ನೀನು ಸಂಬಂಧಿಕರ ತರ ಇಲ್ಲ, ಫ್ರೆಂಡ್ಸ್ ತರ ಇದೀವಿ. ಇಬ್ರು ಕೂಡ ಒಂದೇ ಸ್ಕೂಲಲ್ಲಿ ಓದಿದ್ದು. ಈ ದೊಡ್ಡೋರ್ ಮಾಡ್ಕೊಳ್ಳೋ ತೊಂದರೆಯಿಂದ ನಾವಿಬ್ರು ಬೇಜಾರ್ ಮಾಡ್ಕೋಬಾರ್ದು, ಮನಸ್ತಾಪ ಮಾಡ್ಕೋಬಾರ್ದಲ್ವಾ? ನಿಮ್ಮ ಅಣ್ಣಂಗೂ ಕೂಡ ಇಷ್ಟ ಇದ್ದಿದ್ರೆ ಖಂಡಿತವಾಗ್ಲೂ ನಾನು ಮದುವೆ ಮಾಡ್ಕೊಳ್ತಾ ಇದ್ದೆ. ಆದ್ರೆ ನಿನ್ಗೂ ನಿಮ್ಮ ಅಣ್ಣಂಗೂ ಇಷ್ಟ ಇಲ್ಲ, ನಾನ್ ಬಲವಂತ ಮಾಡೋದಿಲ್ಲ. ನಿಮ್ಮ ಅಣ್ಣ ಯಾರನ್ನ ಮದುವೆ ಮಾಡ್ಕೋಬೇಕಂತ ಇಷ್ಟ ಇರುತ್ತೋ ಅವ್ರನ್ನೇ ಮಾಡ್ಕೊಳ್ಳಿ. ಆದ್ರೆ ನಮ್ಮ ಅಪ್ಪ ಅಮ್ಮನಿಂದ ನಮ್ಮಿಬ್ರು ಫ್ರೆಂಡ್ಶಿಪ್ ದೂರ ಆಗ್ಬಾರ್ದಷ್ಟೇ.
ಇಲ್ಲ ಇಲ್ಲ ರಕ್ಷಿತಾ, ಹಂಗೆಲ್ಲ ಇಲ್ಲ, ನಾನ್ ಹಾಗೆಲ್ಲ ಮಾಡಲ್ಲ. ಈಗ ತಗೋ ತಗೋ, ತುಂಬಾ ಭಾರ ಆಗಿದೆ ಕಬ್ಬು, ತಗೋ ನೀನೊಂದೆರಡು.
<laughs> ಸರಿ ಆಯ್ತು ಬಾ, ಭಾರ ಇದೆ ಅಂದಲ್ವಾ, ನಾನು ಬರ್ತೀನಿ ನಿಮ್ಮ ಮನೆ ಹತ್ರ, ಇಬ್ರು ತಗೊಂಡೋಗಿ ಜೋಡ್ಸೋಣ.
ಹೌದಾ, ಸರಿ ಆಯ್ತು, ತಗೋ ಹಿಡ್ಕೊ.
<laughs> ಸರಿ ಸರಿ ಆಯ್ತು ಬಾ, ಹೋಗೋಣ.
ಬಾ ರಕ್ಷಿತಾ, ಇಲ್ಲೇ ಜೋಡಿಸ್ಬಿಡೋಣ.
ಇಲ್ಲೇನಾ? ಇರು. ಅರೆ ಕಾವೇರಿ, ಕುರಿಮರಿ ಯಾವಾಗ ತಗೊಂಡ್ರಿ ಕುರಿಮರಿನ? ಎಷ್ಟು ಮುದ್ ಮುದ್ದಾಗಿದ್ದಾವೆ.
ಇಲ್ಲ ಕಣೆ ರಕ್ಷಿತಾ, ಅದೇ ನಮ್ಮ ಊರಲ್ಲೊಬ್ರು ತಾತ ಇದಾರಲ್ಲ, ಕೋಲ್ ಹಿಡ್ಕೊಂಡು ಓಡಾಡ್ತಾರಲ್ಲ, ಆ ತಾತ ನಮ್ಗೆ ಅಂತ ಕೊಟ್ಟಿದ್ದು.
ಹೌದೇನೆ, ತುಂಬಾ ಚೆನ್ನಾಗಿದೆ ಕಣೆ ಕುರಿಮರಿಗಳು.
ಹಾ, ಅಣ್ಣ ನನ್ನ ಮದ್ವೆಗೆ ಅಂತ ಓಡಾಡ್ತಿದ್ನಲ್ಲ, ಅದಕ್ಕೆ ತಾತ ಏನಾದ್ರು ನಿಮ್ಗೆ ಸಹಾಯ ಆಗ್ಬೋದು ಅಂತ ಈ ಕುರಿಮರಿಗಳನ್ನ ಕೊಟ್ರು. ಅವ್ರ ಕೈಲಿ ಕೂಡ ಇವಾಗ ನೋಡ್ಕೊಳಕ್ ಆಗ್ತಿಲ್ವಂತೆ, ಅವ್ರಿಗೂ ವಯಸ್ಸಾಯ್ತಲ್ಲ, ಹಂಗಾಗಿ ನಮ್ಗೆ ಕೊಟ್ರು ಕಣೆ.
<laughs> ಹೌದಾ, ಹೋಗ್ಲಿ ಬಿಡು. ನಿನಗೂ ಹೇಗೋ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ, ಚೆನ್ನಾಗಿ ನೋಡ್ಕೊ.
ಹಾ, ಅದಕ್ಕೆ ನೋಡು ನಮ್ಮಣ್ಣ ಹುಲ್ಲೆಲ್ಲ ತಗೊಬಂದಿದ್ದಾನೆ ಅವಕ್ಕೆ ಅಂತ.
ಓ ಹೌದಾ, ಅದಕ್ಕೆ ನಾನು ಇದೇನಪ್ಪ ಇಷ್ಟೊಂದು ಹುಲ್ಲಿದೆಯಲ್ಲ, ನಿಮ್ಮ ಮನೇಲಿ ಹಸು ಇಲ್ಲ ಏನಿಲ್ಲ ಅನ್ಕೊಂಡೆ. ಕುರಿಮರಿ ಇರೋದಕ್ಕ ತಂದಿರೋದು?
ಹಾ ಹೌದು ಕಣೆ, ನನಗೂ ಕೂಡ ಹಸು ಸಾಕ್ಬೇಕಂತ ಇಷ್ಟನೇ. ಆದ್ರೆ ಇರೋ ಕೆಲಸದಲ್ಲಿ ಆ ಕೆಲಸ ಮಾಡ್ಕೊಳ್ಳ, ಇಲ್ಲ ಹಸು ನೋಡ್ಕೊಳ್ಳ, ಹಸು ಹೊಡ್ಕೊಂಡು ಹೋಗ್ಬೇಕಾ, ಇವಾಗ ಅದೆಲ್ಲ ಆಗೋದಿಲ್ಲ. ನಾನಿರೋವಾಗ ಹೇಗೋ ನೋಡ್ಕೋತೀನಿ. ಆಮೇಲೆ ನಾನು ಮದ್ವೆಯಾಗಿ ಹೋದ್ರೆ ಮತ್ತೆ ಅಣ್ಣಂಗೆ ಬೇರೆ ಕೆಲಸಗಳೇ ಇರುತ್ತೆ, ಹೊರಗಡೆ ಹೋಗೋದಿರುತ್ತೆ, ಮತ್ತೆ ಆಮೇಲೆ ಕಷ್ಟ ಆಗುತ್ತಲ್ವಾ. ನೆಕ್ಸ್ಟು ಬರೋ ಅದಕ್ಕೆ ಅವ್ರೇನಾದ್ರೂ ಇಷ್ಟಪಟ್ರೆ ಹಸು ತಗೋಬೋದು, ಇಲ್ಲಾಂದ್ರೆ ನಮ್ಮ ಅಣ್ಣನ ಕೈಲಿ ಆಗಲ್ಲ ಕಣೆ. ಅದಕ್ಕೇನೆ ಹಸು ತಗೊಳ್ಳೋ ಯೋಚನೆ ಏನು ಮಾಡ್ಲಿಲ್ಲ ನಾವು. ಹೋಗ್ಲಿ ಬಿಡು, ಬಾ ಒಳಗಡೆ ಹೋಗೋಣ. ಆಮೇಲೆ ಹೋಗುವಾಗ ಕಬ್ಬಿಲ್ಲೇ ಇರುತ್ತಲ್ವಾ, ತಗೊಂಡೋಗುವಂತೆ.
ಏ ಇರ್ಲಿ ಬಿಡೆ, ಇನ್ನೊಂದಿನ ಬರ್ತೀನಿ.
ಏ ಬಾರೆ ನೀನು, ಅವಾಗಲಿಂದ ಏನೇನೋ ಭಾಷಣ ಮಾಡಿದೆ, ನಮ್ಮ ಫ್ರೆಂಡ್ಶಿಪ್ ಹಾಗಿರ್ಲಿ ಹೀಗಿರ್ಲಿ, ಅದು ಬೇರೆದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ, ಹಂಗೆ ಹಿಂಗೆ ಅಂತ. ಇವಾಗ ನೋಡಿದ್ರೆ ಬರಲ್ಲ ಅಂತ ಹೇಳ್ತಿದ್ಯಲ್ಲ. ಬಾ ಒಳಗಡೆ ಬಾ, ಆರಾಮಾಗಿ ಕುತ್ಕೊಂಡು ಮಾತಾಡೋಣ.
ಸರಿನಮ್ಮ, ಆಯ್ತು.
ಆಮೇಲೆ ಅತ್ತೆ ಮಾವ ಏನು ಬೇಜಾರು ಮಾಡ್ಕೊಳ್ಳಲ್ಲ ತಾನೆ ನೀನು ಇಲ್ಲಿ ನಮ್ಮ ಮನೆ ಹತ್ರ ಬಂದಿದ್ಯಾ ಅಂತ? ಯಾಕಂದ್ರೆ 2 ದಿನದ ಮುಂಚೆ ಬೇರೆ ಗಲಾಟೆ ಆಗಿತ್ತು, ನಾನು ಬೇರೆ ಕೋಪ ಮಾಡ್ಕೊಂಡು ಅಣ್ಣನ ಕರ್ಕೊಂಡು ಬಂದ್ಬಿಟ್ಟೆ ನಿಮ್ಮ ಮನೆಯಿಂದ. ಇವಾಗ ಆಲೆ ನನ್ನ ಮೇಲೆ ಮುನ್ಸ್ಕೊಂಡ್ಬಿಟ್ಟಿರ್ತಾರೆ. ಇವಾಗ ನೀನು ನಮ್ಮ ಮನೆ ಹತ್ರ ಬರೋದು, ಆಮೇಲೆ ನಿನಗೇನು ತೊಂದರೆ ಆಗಬಾರ್ದು.
ಏ ಇಲ್ಲ ಇಲ್ಲ ಬಿಡೆ, ನಾನೇನು ಹೇಳಕ್ ಹೋಗಲ್ಲ.
ಮತ್ತೆ ಕಬ್ಬ್ಯಾರು ಕೊಟ್ರು ಅಂತ ಕೇಳಿದ್ರೆ ಏನು ಹೇಳ್ತೀಯಾ?
ಕಬ್ಬು ನೀನೇ ಕೊಟ್ಟಿದಂತಾನೆ ಹೇಳ್ತೀನಿ, ನೀ ಮನೆ ಹತ್ರ ಹೋಗಿದ್ದೆ ಅಂತ ಹೇಳಲ್ಲ. ಕಾವೇರಿ ಹೊಲದಿಂದ ಕಬ್ಬು ತಗೊಂಡ್ಬರ್ತಾ ಇದ್ಲು, ಆ ದಾರಿಲಿ ಸಿಕ್ಕಿದ್ಲು ಕೊಟ್ಲು ಅಂತ ಹೇಳ್ತೀನಿ.
ಯಾಕೆ ಇಸ್ಕೊಂಡೆ ಅಂತ ಬೈಯಲ್ವೇನೆ?
ಏ, ಹಂಗೆಲ್ಲ ಬೈಯಲ್ಲ ಕಣೆ, ನಮ್ಮ ಅಮ್ಮನ ಬುದ್ಧಿ ಗೊತ್ತಲ್ಲ ನಿಂಗೆ. <laughs> ಬಿಟ್ಟಿಯಾಗಿ ಯಾರು ಏನ್ ಕೊಟ್ರು ಇಸ್ಕೋ ಅಂತಾನೆ ಅಂತಾರೆ. ಇನ್ನ ನಾಳೆ ಹಬ್ಬ ಬೇರೆ ಇದೆ, ಕಬ್ಬು ಬೇರೆ ದುಡ್ಡು ಕೊಟ್ಟು ಕೊಂಡ್ಕೋಬೇಕಲ್ಲ ಅಂತ ಯೋಚನೆ ಮಾಡ್ತಿದ್ರು. ಹೇಗೋ ನೀನ್ ಕೊಟ್ಟಿರೋದ್ ಗೊತ್ತಾದ್ರೆ ಖುಷಿ ಪಡ್ತಾರೆ, <laughs> ಬೈಯೋದಿಲ್ಲ.
ಓ ಹೌದಾ, ಹಾಗಿದ್ರೆ ಸರಿ ಸರಿ ಬಾ ಒಳಗಡೆ ಹೋಗೋಣ. ಓ ಕಾವೇರವ, ಏನು ಈಸೊಂದ್ ಕಬ್ಬು ಮನೆ ತಗೊಂಡ್ಬಂದು ಇಟ್ಕೊಂಡ್ಬಿಟ್ಟಿದ್ಯಾ? ಅಜ್ಜಿ ಬನ್ನಿ ಬನ್ನಿ, ನಿಮಗ್ ಕೊಡ್ಬೇಕು ಅಂತಾನೆ ತಗೊಂಡ್ ಬಂದೆ. ಅಣ್ಣ ಕಟ್ ಕಳಿಸ್ತಾ ಮನೆಗೆ, ಅವನು ಮಾರ್ಕೆಟಿಗೆ ಹೋಗಿದ್ದಾನೆ ಸಿಟಿಗೆ. ಹೆಂಗೋ ಈ ಸತಿ ಹೊಲದಲ್ಲಿ ನಾಳೆ ಹಬ್ಬ ಇರೋದ್ರಿಂದ ಕಬ್ಬೆಲ್ಲ ಚೆನ್ನಾಗಿ ಬಂದಿತ್ತಲ್ವಾ, ಅದಕ್ಕೆ ಮಾರ್ಕೊ ಬರ್ತೀನಿ ಅಂತ ಹೋಗಿದ್ದಾನೆ. ನಿಮ್ಗೂ ಕೊಟ್ಬಿಡು ತಗೊಂಡೋಗು ಮನೆಗೆ ಅಂತ ಹೇಳ್ದ, ಅದಕ್ಕೆ ತಗೊಬಂದು ಇಲ್ಲಿ ಇಟ್ಟಿದ್ದೀನಿ, ತಗೊಂಡೋಗಿ. ಓ ಹೌದೇನವಾ, ಆಯ್ತು ಬಿಡು, ನಾಳೆ ಹಬ್ಬ ಅಲ್ವಾ, ನಂಗೂ ಬೇಕಿತ್ತು, ಅದಕ್ಕೆ ಅಜ್ಜಿ ಗೊತ್ತಲ್ಲ, ಅದಕ್ಕೆ ತಂದಿಟ್ಟಿದ್ದೀನಿ. ನಿಮ್ಗೆ ಎರಡು, ಮತ್ತೆ ರಕ್ಷಿತಂಗೆ ಎರಡು, ಮತ್ತೆ ನಮ್ಗೊಂದ್ ಎರಡು ಸಾಕು. ಹೋಗ್ಲಿ ಬಿಡವ, ಚೆನ್ನಾಗಿ ವ್ಯಾಪಾರ ಆಗ್ಲಿ. ಮತ್ತೆ ನಿಮ್ಮ ಅಣ್ಣ ಬರೋದು ರಾತ್ರಿಕೇನೇನಾ? ಹಾ ಅಜ್ಜಿ, ರಾತ್ರಿ ಆಗ್ಬೋದು ಅಂತ ಹೇಳಿದಾರೆ, ನೋಡ್ಬೇಕು. ಎಲ್ಲ ಬೇಗ ವ್ಯಾಪಾರ ಆದ್ರೆ ಬೇಗ ಬರ್ತಾನಣ್ಣ, ಇಲ್ಲಾಂದ್ರೆ ಲೇಟ್ ಆಗ್ಬೋದು. ಆಗ್ತದ್ ಬಿಡವ, ಯಾಕಾಗಲ್ಲ, ನಾಳೆ ಹಬ್ಬ ಇರೋದ್ರಿಂದ ವ್ಯಾಪಾರ ಆಗೇ ಆಗ್ತದೆ, ಎಲ್ಲ ಮಾರ್ಕಂಡೆ ಬರ್ತಾನೆ ಹೇಳಿ ನಿಮ್ಮಣ್ಣ. ಹಾ ಅಜ್ಜಿ, ಹಂಗೆ ಆದ್ರೆ ಸಾಕಪ್ಪ. ಮತ್ತೆ ಇನ್ನೇನವ ನಾಳೆ ಹಬ್ಬ ಜೋರಾ? ಸುಮಾರಾಗಿ ಅಜ್ಜಿ, ಹೆಂಗೋ ಈ ಸತಿ ಕಬ್ಬೆಲ್ಲ ಚೆನ್ನಾಗಿ ಬಂದಿದ್ಯಲ್ಲ, ಪೂಜೆ ಮಾಡ್ಬೇಕಲ್ಲ. ಹ್ಞೂ ಹ್ಞೂ ಮಾಡ್ಬೇಕು, ಮಾಡ್ ಮಾಡು. ಮತ್ತೆ ಏನವ ರಕ್ಷಿತಾ ಇಲ್ಲಿ? ಅಲ್ಲ ನೀನ್ ಬೇರೆ ಇಲ್ಲಿ ಬಂದಿದ್ಯಾ, ನಿಮ್ಮ ಅವ್ವ ನೋಡಿದ್ರೆ ಸುಮ್ಮನಿರ್ತಾಳ?
ಅಯ್ಯೋ ಬಿಡಜ್ಜಿ, ನಮ್ಮ ಅಮ್ಮಂದು ಯಾವಾಗಲೂ ಇದ್ದಿದ್ದೆ. ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಂಡ್ ಕೂತ್ಕೊಂಡ್ರೆ ನಾವೆಲ್ಲೂ ಹೋಗಕ್ಕಾಗಲ್ಲ ಅಷ್ಟೇ. ನಾನು ಮತ್ತೆ ಕಾವೇರಿ ಒಳ್ಳೆ ಫ್ರೆಂಡ್ಸ್, ಜೊತೆಗೆ ಓದೋರು ಜೊತೆಗೆ ಆಡ್ದೋರು. ಇವ್ರು ದೊಡ್ಡೋರ್ ದೊಡ್ಡೋರ್ ಕಿತ್ತಾಡ್ಕೊಳ್ಳೋದಕ್ಕೆ ನಾವೇನ್ ಮಾಡಕ್ಕಾಗತ್ತೆ ಹೇಳಿ? ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಾವಿಬ್ರು ಚೆನ್ನಾಗೇ ಇರ್ತೀವಪ್ಪ.
ಹ್ಞೂ ನೋಡು, ಸರಿಯಾಗಿ ಹೇಳ್ದೆ ಈಗ. ನೀನ್ ಸರಿನಪ್ಪ, ಹಿಂಗಿರ್ಬೇಕು. ನಿಮ್ಮ ಅವ್ವಂಗಂತೂ ಬುದ್ಧಿ ಇಲ್ಲ ಬಿಡು. ನಿಮ್ಮ ಅವ್ವನ್ ಮತ್ತೆ ಕೇಳ್ಕೊಂಡು ನಿಮ್ಮ ಅಪ್ಪನು ದಡ್ಡ ಕೂತವನೆ, ಅದೇನ್ ಬಂದಾಯ್ತು ಅವನಿಗೆ. ತಂಗಿ ಮಕ್ಕಳನ್ನ ಹೆಂಗೆಲ್ಲ ನೋಡ್ಕೊಬೇಕು, ಹೋಗಿ ಹೋಗಿ ಹೆಂಡತಿ ಸರಿಗಿಟ್ಕೊಂತ ಇರ್ತಾನೆ. ಅದಕ್ಕೆ ಅದಕ್ಕೆ ಆ ದೇವ್ರಿನ ಒಳ್ಳೆ ಬುದ್ಧಿ ಕೊಟ್ಟಿಲ್ಲ ಅವನಿಗೆ. ಮನೇಲಿ ಗಂಡಸು ಗಂಡಸಂಗಿರ್ಬೇಕು, ಹೆಂಗ್ಸು ಹೆಂಗ್ಸಂಗಿರ್ಬೇಕು. ನಿಮ್ಮ ಮನೆಗೆಲ್ಲ ಉಲ್ಟಾ, ನಿಮ್ಮ ಅವನೇ ಗಂಡಸಾಗೋಳೆ, ನಿಮ್ಮ ಅಪ್ಪ ಹೆಂಗ್ಸಾಗೋನೆ.
ಅಯ್ಯೋ ಬಿಡಿ ಅಜ್ಜಿ, ಏನಾದ್ರೂ ಮಾಡ್ಕೊಳ್ಳಿ.
ಸರಿ ಬನ್ನಿ ಅಜ್ಜಿ, ಒಳಗಡೆ ಬನ್ನಿ, ಆಮೇಲೆ ಹೋಗೋರಂತೆ ಕಾಫಿ ಗಿಫಿ ಕುಡ್ಕೊಂಡು. ಏ ಇಲ್ಲ ಬಿಡವ್ವ, ಕಾಫಿ ಕುಡ್ಕೊಂಡೆ ಬಂದೆ, ಈಗ ಏನ್ ಮಾಡ್ತಿದ್ದೀನಿ ನೋಡೋಣ ಅಂತಾನೆ ಬಂದೆ. ಹೋಗ್ತೀನಿ ಬಿಡು, ಆಮೇಲೆ ಬರ್ತೀನಿ ಸಂಜೆಗೆ. ನಾನು ಒಂಚೂರು ಹೋಗಿ ನಿದ್ದೆ ಮಾಡ್ತೀನಿ, ಕಬ್ಬು ತಗೊಂಡು ಹೋಗ್ತೀನಿ. ಹಾ ಸರಿ ಅಜ್ಜಿ, ತಗೊಂಡೋಗಿ. ಓ ಚಂದಾಗೆ ಬಂದೈತ್ ಕಬ್ಬು, ಕೆಂಪಗೈತ್ ಕಣವ, ಹಂಗಾರೆ ಬಾಳ ರುಚಿಯಾಗಿರ್ತದೆ ಸಿಹಿಯಾಗಿ. <laughs> ಹ್ಞೂನಜ್ಜಿ ಚೆನ್ನಾಗಿದೆ. ಉಕ್ಕಣವ ಕಾವೇರಿ, ತಗೊಂಡು ಹೋಗ್ತೀನಿ, ಎರಡು ಸಾಕು ನನಗೆ. ಸರಿ ಅಜ್ಜಿ ಆಯ್ತು, ತಗೊಂಡೋಗಿ. ಬಾರೆ ರಕ್ಷಿತಾ, ನಾವು ಒಳಗಡೆ ಹೋಗಿ ಮಾತಾಡೋಣ.
ಹಾ ನಡಿಯೇ. ಅರೇ ರೇ ರೇ ಕಾವೇರಿ, ಏನೇ ನಾಳೆ ಹಬ್ಬಕ್ಕೆಲ್ಲ ರೆಡಿ ಮಾಡ್ಬಿಟ್ಟಿದ್ಯಾ ನೀನು? ಎಳ್ಳು ಬೆಲ್ಲ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ಯಾ ಇಷ್ಟು ಬೇಗ?
ಹ್ಞೂ ಕಣೆ, ನಾಳೆಗೆ ಅಂದ್ರೆ ಇವತ್ತೇ ರೆಡಿ ಮಾಡ್ಕೊಳ್ಳೋದು ಒಳ್ಳೇದಲ್ವಾ? ನಾಳೆ ಬೆಳಗ್ಗಿಂದ ಕೆಲಸ ಇದ್ದೇ ಇರುತ್ತೆ, ಪೊಂಗಲ್ ಮಾಡೋದು, ಮತ್ತೆ ಅಡುಗೆ ಮಾಡಬೇಕು, ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಹಬ್ಬಕ್ಕೆ ಪೂಜೆ ಮಾಡಬೇಕು. ಆ ಮಧ್ಯದಲ್ಲಿ ಇಷ್ಟೊಂದೆಲ್ಲ ಮಾಡೋಕ್ಕಾಗುತ್ತಾ ನಾನು?
ಸರಿ ಆಯ್ತು ಬಾ, ಇನ್ನೊಂದ್ ಸ್ವಲ್ಪ ಇದೆಯಲ್ಲ, ಇಬ್ರು ಸೇರ್ಕೊಂಡು ಪ್ಯಾಕ್ ಮಾಡೋಣ.
ಹಾ ಸರಿ ಆಯ್ತು.
ಮತ್ತೆ ಇದೆಲ್ಲ ಹೇಗೆ ಕಲ್ತ್ಕೊಂಡೆ ಮಾಡೋದು?
ಹೇಗೆ ಅಂದ್ರೆ ನಮ್ಮ ಅಣ್ಣ ಹೇಳ್ಕೊಟ್ಟಿದ್ದು ಕಣೆ.
ಹೌದಾ, ಮಾಮಂಗ್ ಇದೆಲ್ಲ ಗೊತ್ತಾ?
ಏ ಗೊತ್ತಿಲ್ಲದೆ ಏನೇ, ನಮ್ಮ ಅಣ್ಣಂಗೆ ಗೊತ್ತಿಲ್ದಿದ್ದೀನಿ ಯಾವ್ದಿದೆ ಹೇಳು. ಪ್ರತಿ ಅಡಿಗೆ ಆಗ್ಲಿ, ಏನಾದ್ರು ಸ್ವೀಟ್ಸ್ ಆಗ್ಲಿ, ಖಾರ ಆಗ್ಲಿ, ಎಲ್ಲನೂ ನಮ್ಮ ಅಣ್ಣನೇ ಹೇಳ್ಕೊಟ್ಟಿರೋದು ನನಗೆ.
ಹೋಗ್ಲಿ ಬಿಡಮ್ಮ, ನೀನ್ ಪುಣ್ಯ ಮಾಡಿದ್ಯಾ ಅಂತ ಅಣ್ಣನ್ ಪಡೆಯೋದಕ್ಕೆ.
<laughs> ಹೌದು ಕಣೆ, ಒಂಥರ ಪುಣ್ಯನೇ ಮಾಡಿದ್ದೀನಿ. ರಕ್ಷಿತಾ ನೀನು ತಗೊಂಡೋಗೆ.
ನಾಳೆ ಬರ್ತೀನಿ ಬಿಡು ನಿಮ್ಮ ಮನೆಗೆ, ಒಂದ್ ತಗೊಂಡು ಹೋಗ್ತೀನಿ ಸರಿನಾ? ನಾಳೆ ಹೇಗಿದ್ರು ನಿಮ್ಮ ಮನೆ ಹತ್ರ ಬರ್ತೀನಲ್ಲ, ಇಲ್ಲೇ ತಿಂತೀನಿ.
ಹೌದಾ, ಆಯ್ತು ಬಿಡೆ, ನೀನ್ ಬಂದು ನಿನಗೆ ಎಷ್ಟು ಬೇಕೋ ಅಷ್ಟು ತಿನ್ನು. ಮತ್ತೆ ನಾಳೆ ಪೊಂಗಲ್ ಮಾಡ್ತಿದ್ದೀನಿ, ಆಮೇಲೆ ಅಣ್ಣ ಬರ್ತಾ ಕಡಲೆಕಾಯಿ ತಗೋಬರ್ತೀನಿ ಅಂತ ಹೇಳಿದಾನೆ, ಆಮೇಲೆ ಅವರೆಕಾಯಿನೂ ತರ್ತೀನಿ ಅಂತ ಹೇಳಿದಾನೆ, ಎಲ್ಲಾನು ಬೇಯಿಸಿಟ್ಟಿರ್ತೀನಿ. ನೀನು ಒಂದು 10-11 ಗಂಟೆ ಅಷ್ಟಲ್ಲಿ ಬಂದ್ಬಿಡು, ಅಡುಗೆ ಎಲ್ಲ ರೆಡಿ ಇರುತ್ತೆ. ಅದು ಅದೇ ನಿನಗೆ ಇಷ್ಟ ಅಲ್ವಾ ಸ್ವೀಟ್ ಪೊಂಗಲ್ ಅಂದ್ರೆ?
ಹೂನೆ, ಸ್ವೀಟ್ ಪೊಂಗಲ್ ಅಂದ್ರೆ ನನಗೆ ತುಂಬಾ ಇಷ್ಟ. ನಮ್ಮ ಅಮ್ಮನೂ ಮಾಡ್ತಾರೆ, ತುಪ್ಪನೇ ಹಾಕಲ್ಲ ಕಣೆ. ತುಪ್ಪಕ್ಕೆ ಎಲ್ಲಿ ಖರ್ಚಾಗುತ್ತೋ ಅಂದ್ಬಿಟ್ಟು ಎಣ್ಣೆನೆ ಹಾಕ್ಬಿಟ್ಟು ಮಾಡ್ತಾರೆ, ಅದೇನು ಅಷ್ಟು ರುಚಿ ಕೊಡಲ್ಲ ನೋಡು.
ಹೌದಾ?
ನಾವು ಏನ್ ತುಪ್ಪನ ಕೊಂಡ್ಕೊಂಡು ಬರಲ್ಲ ಕಣೆ. ಅವಲೇ ಬಂದಿದ್ರಲ್ಲ ಕೆಂಚಮಾಂಟಿ, ಅವ್ರದ್ದು ಹಸು ಇದೆಯಲ್ಲೇ, ಹೋದ್ವಾರ ಬೆಣ್ಣೆ ಕೊಟ್ಟಿದ್ರು, ಅದನ್ನ ಹಾಗೆ ಎತ್ತಿಟ್ಟಿದ್ದೀನಿ ತುಪ್ಪ ಮಾಡ್ಬಿಟ್ಟು, ಅದನ್ನೇ ಹಾಕ್ಬಿಟ್ಟು ಮಾಡ್ಕೊಡ್ತೀನಿ ಆಯ್ತಾ? ನಮ್ಮ ಅಣ್ಣಂಗೂ ಕೂಡ ಇಷ್ಟನೇ ಪೊಂಗಲ್ ಅಂದ್ರೆ.
ಸರಿ ಕಣೆ, ಆಯ್ತು. ಮತ್ತೆ ಮಾಮಂಗೆ ಯಾವ್ದಾದ್ರು ಹುಡುಗಿ ನೋಡಿದ್ರಾ?
ಇನ್ನೂ ಇಲ್ಲ ಕಣೆ, ಗೊತ್ತಿರೋರ ಹತ್ರ ಎಲ್ಲ ಹೇಳ್ತಾ ಇದೀವಿ, ಯಾರಾದ್ರೂ ಇದ್ರೆ ಹೇಳಿ ಅಂತ. ಸೆಟ್ ಆದ್ಮೇಲೆ ಹೇಳ್ತೀನಿ ಬಿಡು, ನಿನಗೆ ಹೇಳ್ದೆ ಇರ್ತೀನಾ?
ಹೋಗ್ಲಿ ಬಿಡೆ, ನಿನ್ ಖುಷಿ ಅಂತ ಆಗ್ತಾ ಇದೆಯಲ್ಲ. ಹೇಗೋ ನಿಮ್ಮ ಅಣ್ಣನ ಅರ್ಥ ಮಾಡ್ಕೊಂಡು ಹೋಗೋ ಹೆಂಡತಿ ಮತ್ತೆ ನಿನ್ಗೆ ಒಳ್ಳೆ ಅದಕ್ಕೆ ಸಿಕ್ಕಿದ್ರೆ ಸಾಕು. ನೀವು ತಾನೇ ಎಷ್ಟು ಅಂತ ಕಷ್ಟಪಡ್ತೀರಾ.
ಇರ್ಲಿ ಬಿಡೆ, ಎಲ್ಲ ನಾವು ಕೇಳ್ಕೊಂಡು ಬಂದಿದ್ದಲ್ವಾ, ಯಾರೇನ್ ಮಾಡೋಕ್ಕಾಗುತ್ತೆ?
ಅತ್ತೆ ಮಾವ ಬದುಕಿದಿದ್ರೆ ನಿಮ್ಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ನೋಡು.
ಬಿಡೆ, ಏನ್ ಮಾಡೋಕ್ಕಾಗುತ್ತೆ, ಅವ್ರ ಆಯಸ್ಸಿದೆ ಅಷ್ಟು.
ಅಂದ್ರೂ ಕಣೆ ಮಾಮ ಒಂಥರ ಗ್ರೇಟೆ. ಅಷ್ಟು ಚಿಕ್ಕ ವಯಸ್ಸಲ್ಲಿ ಕಷ್ಟಪಡ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ನಿನ್ನನ್ನು ನೋಡ್ಕೊಂಡು, ನೀನು ಬೇರೆ ಅವಳು ಚಿಕ್ಕೋಳು ಅವಾಗ 3 ವರ್ಷನೋ 4 ವರ್ಷನೋ ಇರಬೇಕು. ಅಂತ ಟೈಮಲ್ಲಿ ನಿನ್ನನ್ನು ನೋಡ್ಕೊಂಡು ತುಂಬಾ ಕಷ್ಟಪಟ್ಟಿದೆ ಮಾಮ.
ಅದಕ್ಕೆ ಕಣೆ ನಮ್ಮ ಅಣ್ಣ ಅಂದ್ರೆ ನನಗೆ ಪ್ರಾಣ. ಅಪ್ಪು ನೆನಪಾಗ್ಲಿ ಅಮ್ಮ ನೆನಪಾಗ್ಲಿ ನನಗೆ ಇಲ್ವೇ ಇಲ್ಲ ಕಣೆ. ಅವ್ರು ಹೇಗಿದ್ರು ಅಂತ ನನಗೆ ನೆನಪಿಲ್ಲ. ನಮ್ಮ ಅಣ್ಣನ ಮುಖ ನೋಡ್ದಾಗ್ಲೆಲ್ಲ ನಮ್ಮಪ್ಪ ಹೀಗಿರ್ಬೋದು, ನಮ್ಮಮ್ಮ ಈ ತರ ಪ್ರೀತಿ ತೋರಿಸ್ತಿದ್ದೀರೇನೋ ನನಗೆ ಅನ್ನೋ ತರ ಅನ್ಸುತ್ತೆ ಹೊರತು ಅಪ್ಪ ಅಮ್ಮ ಇರ್ಬೇಕಿತ್ತು ಅಂತ ಅನ್ಸಲ್ಲ ಕಣೆ. ಯಾಕೆ ಅಂದ್ರೆ ಅವೆರಡು ಸ್ಥಾನನೂ ನಮ್ಮ ಅಣ್ಣ ತುಂಬಿಟ್ಟಿದ್ದಾನೆ. ಅಮ್ಮನ ಪ್ರೀತಿ, ಮಮತೆ, ಅಪ್ಪನ ಕಾಳಜಿ ಎಲ್ಲ ಅಣ್ಣನೇ ತೋರಿಸುವಾಗ ಅದೆಲ್ಲ ಎಲ್ಲಿ ನೆನಪಾಗುತ್ತೆ? ಅಕಸ್ಮಾತಾಗಿ ನಮ್ಮ ಅಪ್ಪ ಅಮ್ಮ ಇದ್ದಿದ್ರು ಇಷ್ಟೊಂದು ಚೆನ್ನಾಗಿ ನೋಡ್ಕೋತಿದ್ರೋ ಏನೋ ಗೊತ್ತಿಲ್ಲ.
ಹೌದು ಕಣೆ, ಮಾಮನ್ ತರ ಇರ್ಬೇಕು ನೋಡು ಅಣ್ಣ ಅಂದ್ರೆ. ನನಗೆ ನೋಡಮ್ಮ, ಅಣ್ಣನೂ ಇಲ್ಲ ತಮ್ಮನೂ ಇಲ್ಲ, ಇರೋದು ನಾನೊಬ್ಳೆ.
ಇವಾಗ ಏನ್ ಕಮ್ಮಿ ಆಗಿದೆ ನಿನ್ಗೆ? ಅಪ್ಪ ಅಮ್ಮ ಇಬ್ರು ಮುದ್ದಿನ ಮಗಳಿಗೆ ತುಂಬಾನೇ ಪ್ರೀತಿ ತೋರಿಸ್ತಾ ಇದ್ದಾರೆ.
ಅಯ್ಯೋ ಬಿಡೆ, ಏನ್ ಪ್ರೀತಿನೋ ಏನೋ.
ಅದಕ್ಕೆ ಅಲ್ವಾ ಅಣ್ಣಂಗೆ ನೀನ್ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಅವ್ರು ಆಸೆ ಪಟ್ಟಿದ್ದು.
ಹೌದು, ಮಗಳು ಇಲ್ಲೇ ಕಣ್ಣು ಮುಂದೆ ಇರ್ತಾಳೆ ಅಂತ ಅವ್ರು ಆಸೆ ಪಟ್ರು. ಆದ್ರೆ ಏನ್ ಮಾಡಕ್ಕಾಗುತ್ತೆ ಬಿಡು.
ಹೋಗ್ಲಿ ಬಿಡೆ, ಬೇಜಾರ್ ಮಾಡ್ಕೋಬೇಡ ರಕ್ಷಿತಾ.
ಚಿಚಿ ಇಲ್ಲ ಕಣೆ, ನಾನು ಆವಾಗಲೇ ಹೇಳಿದ್ನಲ್ಲ, ನನಗೇನು ಬೇಜಾರಿಲ್ಲ.
ಸರಿ ಇರು, ಕಾಫಿ ತಗೊಂಬರ್ಲಾ?
ಏ ಬೇಡ ಕಣೆ, ಕಾಫಿ ಗಿಫಿ ಎಲ್ಲ ಏನು ಬೇಡ, ನಾನೇನು ಹೊರಡ್ತೀನಿ. ಮತ್ತೆ ನಮ್ಮಮ್ಮ ಹುಡುಕ್ತಿರ್ತಾಳೆ ಇಷ್ಟೊತ್ತಿಗೆ, ಎಲ್ಲೋದ್ಲು ಎಲ್ಲೋದ್ಲು ಅಂತ. ಕಬ್ಬಿದ್ಯಲ್ಲ ಆಚೆ ತಗೊಂಡು ಹೋಗ್ತೀನಿ.
ಸರಿ ತಗೊಳ್ಳೆ ರಕ್ಷಿತಾ, ತಗೋ ತಿನ್ಕೊಂಡು ಹೋಗು.
<laughs> Thanks ಕಣೆ, ನಾಳೆ ಬರ್ತೀನಿ ಮನೆ ಹತ್ರ, ರೆಡಿ ಆಗ್ಬಿಡು. ಟೈಮ್ ಆದ್ರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಆದ್ರೆ ಸಂಜೆ ಎಲ್ಲಿ ಬಿರಕ್ಕೂ ನಾನು ಬರ್ತೀನಿ. ಕಾವೇರಿ ಅಲ್ಲೋಡು ಭಾಗ್ಯನ.
ಹಾ, ಹಬ್ಬಕ್ಕೆ ಅಡುಗೆ ಮಾಡ್ತಾ ಇದ್ದಾಳೆ.
ಓ ರಕ್ಷಿತಾ, ಕಾವೇರಿ ಬನ್ನಿ ಬನ್ನಿ. ಹ್ಯಾಪಿ ಸಂಕ್ರಾಂತಿ ಕಣ್ರೆ.
ಹಾ, ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ. ಏನೇ ಭಾಗ್ಯ, ಏನು ಮಾಡ್ತಿದ್ಯಾ? ಇನ್ನೇನೇ ಮಾಡ್ಲಿ, ಇವತ್ತು ಹಬ್ಬ ಅಲ್ವೇನೆ? ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲ ಅಡ್ಗೆ ಎಲ್ಲ ಮಾಡ್ಕೋಬೇಕಲ್ಲ, ಅದಕ್ಕೆ ನೋಡು ಪೊಂಗಲ್ ಮಾಡ್ತಾ ಇದ್ದೀನಿ. ನಿಮ್ದೆಲ್ಲ ಹಬ್ಬ ಆಯ್ತಾ?
ಹಾ, ಆಗ್ತಾ ಇದೆ. ನಾನು ಹೋಗ್ಬಿಟ್ಟು ಇವಾಗ ಅಡುಗೆ ಮಾಡ್ಬೇಕು. ನಮ್ಮ ಅಣ್ಣನ ಕರಿಯೋಣ ಅಂತ ತೋಟದ ಹತ್ರ ಹೋಗಿದ್ವಿ.
ಓ ಹೌದಾ? ಏನ್ ಅಣ್ಣಂಗೆ ಇವತ್ತು ಕೆಲ್ಸನಾ?
ಅಯ್ಯೋ ಇಲ್ಲ ಕಣೆ ಭಾಗ್ಯ, ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋಗಿಲ್ಲ. ನಮ್ದೇ ಇತ್ತಲ್ಲ ಅರ್ಧ ಎಕರೆ ಜಮೀನ್ ಇತ್ತಲ್ಲ, ಕಬ್ಬೆಲ್ಲ ಚೆನ್ನಾಗಿ ಬಂದಿತ್ತಲ್ಲ, ಮಾರ್ಕೆಟಿಗೆ ಹೋಗಿದ್ದ ಅಣ್ಣ. ಇನ್ನೊಂದ್ ಸ್ವಲ್ಪ ಇದೆ, ಅದನ್ನೆಲ್ಲ ಕತ್ತರಿಸ್ತಾ ಇದ್ದ. ಬಾ ಅಣ್ಣ, ಹಬ್ಬದ ದಿನನೂ ಏನು ಅಂತ ಹೇಳ್ಬಿಟ್ಟು ಬರೋಣ ಅಂತ ಹೋಗಿದ್ದೆ.
ಹೂನ್ ಬಿಡೆ ಕಾವೇರಿ, ನಿಮ್ಮ ಅಣ್ಣ ಅಂತೂ ತುಂಬಾ ಕಷ್ಟ ಪಡ್ತಾರಪ್ಪ.
ಹೌದು ಕಣೆ. ಸರಿ ಆಯ್ತು, ಬಾ ಮನೆ ಹತ್ರ ಆಮೇಲೆ.
ಹೂನೇ ಬರ್ತೀನಿ ಹೇಳು. ನಮ್ಮ ಮನೇಲಿ ಪೂಜೆ ಆಗ್ದೇನೆ ನಮ್ಮಮ್ಮ ಕಳ್ಸೋದಿಲ್ಲ, ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ಹಾ ಹೂನ್ ಬಾರೆ ಭಾಗ್ಯ, ದಿನ ಕೆಲಸ ಇದ್ದೇ ಇರುತ್ತೆ, ಇವತ್ತು ಹಬ್ಬ ಬೇರೆ.
ಆಯ್ತಾಯ್ತು ಬಾ.
ಮೂರ್ ಜನನು ಕುತ್ಕೊಂಡು ಒಂದ್ ಕಡೆ ಹರಟೆ ಹೊಡಿಯೋಣ. <laughs> ಸರಿ ಕಣೆ, ಆಯ್ತು ರಕ್ಷಿತಾ, ಆಯ್ತು ಬರ್ತೀನಿ ಬಿಡು.
ಅರೆ ಅರೆ ಕೆಂಚಮ್ಮಜ್ಜಿ, ನಾನು ಅಣ್ಣನ್ ಕರೆದ್ಬಿಟ್ಟು ಬರೋಣ ಅಂತ ಹೋಗಿದ್ದೆ, ನೀವೇ ಅಲ್ಲೇ ಅಡುಗೆ ಶುರು ಮಾಡ್ಬಿಟ್ಟಿದ್ದೀರಾ. ಹ್ಞೂ ಬಾರಮ್ಮ ಕಾವೇರಿ, ಮನೇಲಿ ನಾನು ಒಬ್ಳೆ, ನೀನ್ ಮನೇಲಿ ಇರ್ತೀಯ ಅಂತ ಬಂದೆ. ನೀನೆಲ್ಲ ತಯಾರಿ ಮಾಡ್ಕೊಂಡಿದ್ದಲ್ಲ, ಇಲ್ಲೇ ಎಲ್ಲ ಹೋಗಿರ್ತೀಯಾ, ನೀನ್ ಬರೋದ್ರೊಳಗಡೆ ನಾನೇ ಶುರು ಮಾಡೋಣ ಅಂತ ಮಾಡ್ದೆ. ಬಾ ಈಗೇನು ಕುಕ್ಕ ಬಾ, ನಾನ್ ಮಾಡಿದ್ರೆ ನೀನ್ ಮಾಡಿದ್ರೆ. ಹಾಗಲ್ಲ ಕೆಂಚಮ್ಮಜ್ಜಿ, ನಿಮ್ಗೆ ಯಾಕೆ ತೊಂದ್ರೆ ಅಂತ. ಅಯ್ಯ ಇಲ್ಲ ಬಿಡಮ್ಮ, ಯಾಕಮ್ಮ ತೊಂದ್ರೆ? ಮತ್ತೆ ಹಬ್ಬದ ದಿನ ಹಿಂಗೆಲ್ಲ ತಡ ಮಾಡಬಾರ್ದು, ಬೇಗ ಬೇಗ ಎಲ್ಲ ಮುಗಿಸ್ಬೇಕು. ಹಬ್ಬದ ದಿನ ನಿಂಗೆ ತಡ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗೆ ಹೇಳು? ಅದಕ್ಕೇನೆ ನೀನ್ ಬರೋದ್ರೊಳಗಡೆ ನಾನು ಶುರು ಮಾಡೋಣ ಹೆಂಗೋ ಅಂದ್ಬಿಟ್ಟು ಮಾಡ್ತಾ ಇದೀನಿ. ಮತ್ತೆ ನಿಮ್ಮ ಅಣ್ಣ ಇಲ್ಲವಂತೆ? ಅಜ್ಜಿ, ಅಣ್ಣ ತೋಟದ ಹತ್ರ ಇದ್ದ, ಕರಿಯನಂತಾನೆ ಹೋಗಿದ್ದೆ ಅಜ್ಜಿ, ನೀನ್ ನಡಿ ಮುಂದೆ ನಾನು ಬರ್ತೀನಿ ಅಂತ ಹೇಳ್ದ. ಅಯ್ಯೋ ಅವನೊಬ್ಬ ಮಂಗದಿನ್ನೆ, ಹಬ್ಬದ ದಿನನೂ ಕೆಲಸ ಕೆಲಸ ಅಂತ ಹೋಗ್ತಾನೆ. ಇವತ್ತ ನಾನು ನೆಮ್ಮದಿಯಾಗಿ ಮನೇಲಿದ್ದು ಹೊಟ್ಟೆ ತುಂಬಾ ಊಟ ಮಾಡೋದ್ಬಿಟ್ಟು ಹಬ್ಬದ ಊಟನ. ಇವತ್ತು ನೀವಿಬ್ರು ಅಣ್ಣ ತಂಗಿ ಆರಾಮಾಗಿರ್ರಿ. ಇವತ್ತು ನಾನು ನಿಮ್ಗೆ ಹಬ್ಬದ ಅಡುಗೆ ಮಾಡಿ ಬಡಿಸ್ತೀನಿ. ಈ ಅಜ್ಜಿ ಕೈ ರುಚಿ ಹೆಂಗೈತ್ ನೋಡೋರಂತೆ. ಅಜ್ಜಿ ಹೌದಾ? ಹ್ಞೂನಮ್ಮ, ನೋಡುವಂತೆ ಕೂಕ ಬಾ. ಒಳಗಡೆ ಎಲ್ಲ ಪೂಜೆ ಮಾಡಿದ್ಯಾ ತಾನೇ? ಹ್ಞೂ ಅಜ್ಜಿ, ಮನೇಲೆಲ್ಲ ಪೂಜೆ ಆಗಿದೆ. ಹ್ಞೂ ಹಂಗಾದ್ರೆ ಬಿಡು, ಒಳ್ಳೇದಾಯ್ತು. ನಾನು ಅಷ್ಟೇ ನಮ್ಮ ಹಸುಗಳಿಗೆ ಪೂಜೆ ಮಾಡಿ ಮನೆಗೂ ಪೂಜೆ ಮಾಡಿ ಬಂದೆ. ನಾನು ಪೊಂಗಲ್ ಮಾಡ್ತೀನಿ, ನೀನು ರಕ್ಷಿತಾ ಇಬ್ರು ಈ ಕಡೆ ಬರ್ರಿ. ಒಂದ್ ಮಡಕೆಗೆ ಹಸಿ ಕಡಲೆಕಾಯಿ, ಒಂದ್ ಸ್ವಲ್ಪ ಅವರೆಕಾಯಿ, ಆಮೇಲೆ ಗೆಣಸು, ಈ ಮೂರನ್ನ ಹಾಕ್ಬಿಟ್ಟು ಒಂಚೂರು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬರ್ರಿ. ಅದು ಒಂದ್ ಕಡೆ ಬೇಯ್ತಾ ಇರ್ಲಿ. ಹಾ ಹಾ ಅಜ್ಜಿ ಆಯ್ತು. ರಕ್ಷಿತಾ ಒಂದ್ ನಿಮಿಷ ಇರೋ, ಆ ಒಲೆ ತಗೊಂಡ್ಬರ್ತೀನಿ.
ಅಜ್ಜಿ, ನೀವು ಮಾಡ್ತಿರೋ ಪೊಂಗಲು ಗಮ್ ಅಂತ ವಾಸನೆ ಬರ್ತಾ ಇದೆ.
ಹೌದೇನವ್ವ? ನಿಮ್ಮ ಅವ್ವ ಏನ್ ಮಾಡೋಳೆ? ಅವಳು ಈ ಪೊಂಗಲೆಲ್ಲ ಮಾಡೋಳ?
ಅಯ್ಯೋ ಇಲ್ಲ ಅಜ್ಜಿ, ಪೊಂಗಲ್ ಏನ್ ಮಾಡ್ಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆನೆ ನಮ್ಮಮ್ಮ ನಮ್ಮಪ್ಪಂಗೆ ತರಾಟೆ ತಗೊಂಡಿದ್ರು. ನಾನು ಅನ್ಕೊಂಡೆ ಇವತ್ತು ಹಬ್ಬ ಮಾಡ್ದಂಗೆ ಅಂತ. ಅದಕ್ಕೇನಪ್ಪ ನನ್ ಪಾಡಿಗೆ ನಾನು ಸ್ನಾನ ಮಾಡ್ಕೊಂಡು ದೇವ್ರ ಕಡ್ಡಿ ಹಚ್ಚಿ ಬಂದ್ಬಿಟ್ಟೆ. ಹೇಗೋ ಕಾವೇರಿ ಕರ್ದಿದ್ಲು ಹಬ್ಬಕ್ಕೆ, ಅದಕ್ಕೆ ಇಲ್ಲಿಗೆ ಬಂದೆ ಅಜ್ಜಿ.
ಅಯ್ಯೋ ನಿಮ್ಮ ಅವ್ವಂದೊಂದು ತಲೆ ಹರಟೆ, ಹಬ್ಬದ ದಿನನೂ ಸುಮ್ಕಿರಕಿಲ್ಲ ಅಂತಳವಳು. ಹೋಲಿ ಬಿಡವ್ವ, ನೀನು ನಿಮ್ಮ ಅವ್ವನಂಗಲ್ಲ.
ಅಯ್ಯೋ ಬಿಡಜ್ಜಿ, ಯಾರಂಗಿದ್ದು ಏನ್ ಭಾಗ್ಯ ಹೇಳಿ, ನೆಮ್ಮದಿಯಾಗಿರಕ್ ಬಿಟ್ಬಿಟ್ರೆ ಸಾಕು.
ಸರಿ ಹೋಗ್ತಾ ಸರಿ ಹೋಗ್ತದೆ, ಕಾಲಕ್ಕೆ ತಕ್ಕಂಗೆ ಬದ್ಲಾಗ್ತಾ ಸುಮ್ನಿರು. ತಂದ ಕುತ್ಕೊಳ್ರಿ ಅಲ್ಲೇ, ನಿಮ್ಮ ಅಣ್ಣ ಬರೋದ್ರೊಳಗಡೆ ಎಲ್ಲಾನು ಬೇಯಿಸ್ಬಿಡೋಣ. ಹಳಾದವಳು ಎಲ್ಲೋದ್ಲು ಎಲ್ಲೋದು ನಿನ್ ಮಗಳು?
ಏ ಗಂಗಿ, ಯಾಕೆ ಹಬ್ಬದ ದಿನಾನು ಮಗಳಿಗೆ ಬೈತ್ಯಾ? ಇಲ್ಲ ಎಲ್ಲ ಇರ್ತಾಳೆ ಹೇಳು.
ಹ್ಞೂ ಇರ್ತಾಳೆ. ಹಬ್ಬದ ದಿನ ಇಲ್ಲಿ ನಾನು ಒಬ್ಳೆ ಸಾಯ್ತಾ ಇದೀನಿ ಇಲ್ಲಿ. ಮನೇಲಿ ಅದನ್ನ ನ್ಯಾಯವಾಗಿ ಕೆಲಸ ಮಾಡೋಣ ಅಂತಿಲ್ಲ, ಯಾರ ಮನೆಗೆ ಹೋಗ್ಕೂತವಳ.
ಏ ಯಾರ ಮನೆಗೂ ಹೋಗಿರಲ್ಲ ಹೇಳೆ, ಇಲ್ಲೇ ಎಲ್ಲ ಹೋಗಿರ್ತಾಳೆ. ಇನ್ ಯಾವಾಗ್ಲೂ ಮನೆ ಒಳಗಡೆ ಕೂಡ ಇರಕ್ಕಾಗ್ತದ? ಹೋಗ್ಲಿ ಬಿಡು, ಫ್ರೆಂಡ್ಗಳ ಜೊತೆಗೆ ಅಡ್ಡಾಡ್ಕೊಂಬರಕ್ ಹೋಗಿರ್ತಾಳೆ, ಗೊತ್ತಾಳೆ. ಏ ಗಂಗಕ್ಕ, ನಿಮ್ ಮಗಳು ಅದೇ ರಾಮಣ್ಣ ತಂಗಿ ಕಾವೇರಿ ಇಲ್ವಾ, ಕಾವೇರಿ ಜೊತೆಗೆ ಹೋಗ್ತಿದ್ಲಪ್ಪ, ಏನೋ ಅವ್ರ ಮನೆ ತಕ್ಕೆ ಹೋಗಿರ್ಬೇಕು
ಅನ್ಕೊಂಡೆ ಅನ್ಕೊಂಡೆ ನಾನು.
ಅಲ್ಲ ಕಣಪ್ಪ, ನಿನ್ನ ಯಾರು ಇವಾಗ ಮಾತಾಡ್ಸ್ತವ್ರು? ಏ ಅಲ್ಲ ಭೀಮಣ್ಣ, ಏನೋ ಇಬ್ರು ಜಗಳಾಡ್ತಿದ್ರಲ್ಲ, ರಕ್ಷಿತ ಎಲ್ಲೋದ್ಲು ಅಂತ ನಾನು ನೋಡಿದ್ನಲ್ಲ, ಹಂಗಾಗಿ ಹೇಳ್ದೆ ಅಷ್ಟೇ. ಹಾ ಆಯ್ತು ಬಿಡಪ್ಪ, ನಿಂದ ದೊಡ್ಡ ಉಪಕಾರ ಆಯ್ತು ನಮ್ಗೆ. ಇವತ್ತಿನ ದಿನ ನೀನ್ ಮಾಡಿರೋ ಉಪಕಾರನ ನಾನಂತೂ ಜೀವಮಾನದಲ್ಲಿ ಮರ್ಯಾದಿಲ್ಲ. ನನ್ನ ಮಗಂಗೆ ಮಾಡಕ್ ಬೇರೆ ಕೆಲಸ ಇಲ್ವಾ ಅವ್ನಿಗೆ? ಮೊದ್ಲೇ ನನ್ನ ಹೆಂಡತಿಯ ರಾಮ ಕಂಡ್ರೆ ಉರಿದು ಬೀಳ್ತಾಳೆ. ಇನ್ನು ನಮ್ಮ ರಕ್ಷಿತಾ ಅವ್ನ ತಂಗಿ ಜೊತೆ ಓಡಾಡ್ತಾಳೆ ಅಂದ್ರೆ ಅಯ್ಯೋ, ಇನ್ನು ಏನೇನ್ ಗ್ರಾಚಾರವೋ. ಸರಿ ಕಣ್ ಭೀಮಣ್ಣ, ಹಬ್ಬ ಮಾಡ್ರಿ ಮಾಡ್ರಿ. ನಾನು ಅದ್ ಕಡೆಗೆ ಹೋದ್ರೆ ನನ್ನ ಕಣ್ಣಿಗೆ ಏನಾದ್ರು ಬಿದ್ರೆ ರಕ್ಷಿತನ್ ಕಳಿಸ್ತೀನಿ ಮನೆ ತಕ್ಕೆ. ಇಲ್ಲ ಇಲ್ಲ ಬೇಡ ಬಿಡಪ್ಪ, ನಾನೇ ಹೋಗಿ ಕರ್ಕೊಂಬರ್ತೀನಿ. ಹ್ಞೂ ಹಂಗ, ಹ್ಞೂ ಸರಿ ಆಯ್ತು, ಬರ್ತೀನಕ್ಕ.
ನೋಡ್ದ ಅವಳನ್ನ, ಬರ್ಲಿ ಬರ್ಲಿ ಇವತ್ತು ಮನೆಗೆ. ಅಷ್ಟು ಸಾವಿರ ಸತಿ ಬಡ್ಕೊಂಡಿದ್ದೀನಿ ಅವಳಿಗೆ, ಆ ಕಾವೇರಿ ಜೊತೆ ತಿರುಗ್ಬೇಡ ತಿರುಗ್ಬೇಡ, ಅವಳ ಸವಾಸ ಬಿಟ್ಬಿಡು ಅಂತ. ನನ್ನ ಮಾತೇ ಕೇಳೋದಿಲ್ಲ. ಎಲ್ಲ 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 ನಿನ್ ಬುದ್ಧಿನೇ. ಹೆತ್ತಿರೋದ್ ಮಾತ್ರ ನಾನಷ್ಟೇ. ಎಲ್ಲೋಗ್ತದ ನಿನ್ ಬುದ್ಧಿ?
ಏ ಗಂಗಿ, ಏನು ಅನ್ನಕ್ ಹೋಗ್ಬೇಡ ಕಣೆ ಪಾಪ ಮಗಳನ್ನ. ಹಬ್ಬದ ದಿನ ಬೈಯಕ್ ಹೋಗ್ಬೇಡ, ಮನ್ಸಿಗೆ ಬೇಜಾರ್ ಮಾಡ್ಕೊಂತಾಳೆ. ನಗ್ನಗ್ತಾ ಇರ್ಲಿ ಬಿಡೆ. ಇವಾಗೇನು ಕಾವೇರಿ ಜೊತೆಗೆ ಹೋಗ್ಬಿಟ್ರೆ ಏನಾಯ್ತು? ಇಬ್ರು ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಆಡ್ಕೊಂಡು ಬೆಳೆದವ್ರು. ಇವಾಗ ನಾವು ಹೋಗ್ಬೇಡ ಅಂತ ಹೇಳಕ್ಕಾಗ್ತದೇನೆ?
ಎಲ್ ಬಿಡ್ತಿ ಹೇಳು? ತಂಗಿ ಮಕ್ಕಳಲ್ಲ ಅವರಿಬ್ರು, ವಯಸ್ಕೊಂಡ್ ಮಾತಾಡೋದ್ ನೋಡು. ಹಾ, ಮೊನ್ನೆ ಆಗಿದ್ದು ನಿನ್ ಗೊತ್ತಿಲ್ವಾ? ನನ್ ಮಗಳನ್ನ ಮದುವೆ ಮಾಡ್ಕಂತ ಅಂದ್ರೆ ನಿನ್ ತಂಗಿ ಮಗನು ತಂಗಿ ಮಗಳನು ಎಷ್ಟೊಂದೆಲ್ಲ ಮಾತಾಡಿದ್ರು, ಅದು ಮಾತ್ರ ನೆನಪಿರಲ್ವ ನಿನ್ಗೆ? ಇವಾಗ ಮಾತ್ರ ಇವೆಲ್ಲ ಹೇಳಕ್ ಬಂದ್ಬಿಟ್ಟೆ. ಹೋಗ್ ಹೋಗು, ನನಗೆ ಹೇಳಕ್ ಬರ್ಬೇಡ ನೀನು. ಆ ರಾಮು ಯಾವಾಗ ನನ್ನ ಮಗಳನ್ನ ಮದ್ವೆ ಆಗಲ್ಲ ಅಂತ ಅನ್ನೋ ಅವತ್ತೆ ಅವತ್ತೆ ನಮ್ದು ಒಂದು ಸಂಬಂಧ ಮುಗ್ದೋಯ್ತು. ನಾನು ಅವತ್ತೇನೆ ಅವ್ನ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟುಬಿಟ್ಟಿದೀನಿ. ನಾನೇ ಬೇಡ ಅಂತ ಸುಮ್ಮನಿರುವಾಗ ಇವಳಿಗೆ ಯಾಕ್ ಬೇಕು? ಬರ್ಲಿ ಬರ್ಲಿ ಅವಳು.
ಏ ಬೇಡ ಸುಮ್ನಿರೆ.
ಇಲ್ಲ ಬರ್ಲಿ ಅವಳು. ನಮ್ಮ ಮನೆಗೆ ಹಬ್ಬ ಮಾಡು ಅಂದ್ರೆ ಕಂಡರ್ ಮನೆಗೆ ಹೋಗೋಳ ಹಬ್ಬ ಮಾಡಕ್ಕೆ. ಮನೆ ಹಾಳಿ ಮನೆ ಹಾಳಿ ತಗೊಬಂದು.
ಥೋ ಹೋಗಪ್ಪ ಅತ್ತ, ಅದ್ ಯಾವ ಗ್ರಾಚಾರವೋ ಏನೋ, ಹುಡುಕ ಬಂದ್ ಬಂದ್ ಎದೆ ಗೊತ್ತಿರ್ತದೆ. ಹೋಗಿ ನಾನೇ ಕರ್ಕೊಂಬರ್ತೀನಿ ರಕ್ಷಿತನ.
ಉಫ್, ಬಾ. ಕಾವೇರಿ.
ಹಾ ನಾ ಬಾ ಕೆಂಚಮಜ್ಜಿ, ನಾನು ಅಡಿಗೆ ಮಾಡ್ತಿದೀವಿ.
ಆ ಆ ಬಂದೆ ಇರಮ್ಮ. ಅರೆ ಅರೆ ಕೆಂಚಮ್ಮಜ್ಜಿ, ನೀವು ಅಡುಗೆ ಮಾಡ್ತಿದ್ದೀರಾ?
ಏ ಅವು ಕಣಪ್ಪ, ನಿನ್ ತಂಗಿ ಕಾವೇರಿ ನೀನ್ ಕರಿಯಕ್ಕಂತ ಬಂದಿಲ್ಲಲ್ಲ ಹೊಲ್ತಕ್ಕೆ. ನಾನು ಮನೆ ತಕ್ ಬಂದೆ, ಎಲ್ಲ ತಯಾರಿ ಆಗಿತ್ತಲ್ಲ, ಅದಕ್ಕೆ ಕುಕ್ಕಂಡ್ ಮಾಡ್ತಿದ್ದೆ. ಇವತ್ತು ನಂದೇನಪ್ಪ ಅಡಿಗೆ. ಇವತ್ತು ಅಣ್ಣ ತಂಗಿ ಇಬ್ರು ನನ್ನ ಕೈ ರುಚಿ ನೋಡೋರಂತೆ, ಕುತ್ಕೋ.
ಅಯ್ಯೋ ಕೆಂಚಮ್ಮಜ್ಜಿ, ಯಾಕೆ ಸುಮ್ಮನೆ ತೊಂದರೆ ತಗೊಳಕ್ ಹೋದ್ರಿ? ಕಾವೇರಿ ಅಡುಗೆ ಮಾಡ್ತಿದ್ಲು, ನೀವೇ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದಿತ್ತು. ನಾವೇ ಎಲ್ಲ ಆದ್ಮೇಲೆ ನಿಮ್ಮನ್ನ ಕರಿಯೋಣ ಅಂತ ಇದ್ವಿ.
ಇರ್ಲಿ ಬಿಡಪ್ಪ, ನಾನು ಮನೆ ಹತ್ರ ಒಬ್ಳೆ, ಏನಾಗಲ್ಲ ತಗೋ. ನಿನ್ ತಂಗಿ ರಂಗೋಲಿ ಚೆನ್ನಾಗಿ ಬಿಟ್ಟೋಳ್ ಕಣಪ್ಪ. ನಾಳೆ ದಿನ ಮದುವೆ ಮಾಡ್ಕೊಂಡು ಹೋದ್ಮೇಲೆ ಹಬ್ಬನ ಚೆನ್ನಾಗಿ ಮಾಡ್ತಾಳೆ, ಮನೆ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೆ ತಗ.
<laughs> ನಿಮ್ಮ ಆಶೀರ್ವಾದದಿಂದ ಹಾಗೆ ಆಗ್ಲಿ ಅಜ್ಜಿ.
ನನ್ನ ಆಶೀರ್ವಾದ ಇರ್ಲಪ್ಪ. ಸ್ವರ್ಗದಲ್ಲಿರೋ ನಿಮ್ಮ ಅಪ್ಪ ಅಮ್ಮ ಸದಾಕಾಲ ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ನೀನು ನಿನ್ ತಂಗಿ ಇಬ್ರು ಚೆನ್ನಾಗಿರ್ತೀರ ಹೇಳು. ಈಗ ಕಷ್ಟ ಇರ್ಬೋದು, ಯೋಚನೆ ಮಾಡ್ಬೇಡ, ಮುಂದೆ ಒಂದಿನ ಸುಖ ಬಂದೇ ಬರುತ್ತೆ.
ಅದು ಸರಿನೇ ಅಜ್ಜಿ, ಹೆಂಗೋ ಎಲ್ಲ ಒಳ್ಳೇದಾದ್ರೂ ಸಾಕು.
ಹ್ಞೂ, ನಿನ್ನೆ ಕಬ್ಬಿನ ವ್ಯಾಪಾರಕ್ಕೆ ಹೋಗಿದ್ದಲ್ಲ, ಏನಾಯ್ತು? ಎಲ್ಲ ವ್ಯಾಪಾರ ಆಯ್ತಾ?
ಹ್ಞೂನಜ್ಜಿ, ಎಲ್ಲ ಖಾಲಿ ಆಯ್ತು, ಒಂದು ಕೂಡ ಮಿಗ್ಲಿಲ್ಲ. ವ್ಯಾಪಾರ ಚೆನ್ನಾಗಾಯ್ತು. ಹಂಗೆ ನಮ್ಮ ಕುಮಾರ ಮದ್ವೆ ಆಗೋ ಹುಡ್ಗಿ ಮನೆಗೆ ಹೋಗಿದ್ದೆ. ಹೋಗಿ ಅವ್ರಿಗೂ ಒಂದೆರಡು ಕಬ್ಬು ಕೊಟ್ಬಿಟ್ಟು ಬಂದೆ. ಹೆಂಗೋ ಗಾಡಿ ಇತ್ತಲ್ಲ, ಅವ್ರ ಮನೆ ಮುಂದೆನೆ ಹೋಗ್ಬೇಕಿತ್ತು. ಕುಮಾರ ಹೇಳಿದ್ದ ಅಲ್ಲೂ ಕೊಡು ಅಂತ, ಅದಕ್ಕೆ ಹೋಗ್ಬಿಟ್ಟು ಕೊಟ್ಟೆ ಅಜ್ಜಿ.
ನೋಡ್ದವನನ್ನ, ಹಾ, ಇನ್ನ ಮದ್ವೆನೇ ಆಗಿಲ್ಲ. ಆಲೆ ಎಂಟಿ ಮೇಲೆ ಎಂಟಿ ಮನೆಯವ್ರ ಮೇಲೆ ಏನ್ ಪಿರುತಿ ಅವನ್ಗೆ? ಹಬ್ಬಕ್ಕೆ ಎಲ್ಲಿ ಖರ್ಚು ಮಾಡ್ಬೇಕಾಗ್ತದೋ ಕಬ್ಬಿಗೆಲ್ಲ ಅಂದ್ಬಿಟ್ಟು ಇಲ್ಲಿಂದಾನೆ ಕಳಿಸ್ಬಿಟ್ಟವನೆ. ನೋಡವ ಕಾವೇರಿ.
ಅಯ್ಯೋ ಅಜ್ಜಿ, ಹಂಗೆಲ್ಲ ಅನ್ಬೇಡಿ ಬಿಡಿ ಅಜ್ಜಿ. ಪ್ರೀತಿ ಇದ್ದೇ ಇರುತ್ತಲ್ವಾ ಮದ್ವೆ ಆಗೋ ಹುಡುಗಿ ಅಂದ್ರೆ.
ಅದೇನೇ ಇಲ್ಲಪ್ಪ, ಮದ್ವೆ ಆದ್ಮೇಲೆ ಅದೆಲ್ಲ ಚಂದ. <laughs> ಇಲ್ಲಿ ಬಿಡಿ ಅಜ್ಜಿ, ಪಾಪ ಕುಮಾರಣ್ಣಂಗೂ ಆಸೆ. ಹೋಗ್ಲಿ ಬಿಡಪ್ಪ. ಏನ್ ಮಾಡ್ತಿದ್ರು ಹುಡುಗಿ ಮನೆಯವರು?
ಹುಡುಗಿ ಹೆಸರು ಕಾವ್ಯ ಅಂತ. ಆ ಹುಡುಗಿ ಏನೋ ತುಳಸಿ ಗಿಡಕ್ಕೆ ಪೂಜೆ ಮಾಡ್ತಿತ್ತು. ಬೆಳಿಗ್ಗೆನೆ ಹೋಗಿದ್ನಲ್ಲ, ಪೂಜೆ ಮಾಡುವಾಗ ಕರೆಕ್ಟಾಗಿ ಹೋದೆ. ಚೆನ್ನಾಗಿ ಮಾತಾಡಿಸ್ತು, ಆದ್ರೆ ತುಂಬಾ ನಾಚಿಕೆ ಸ್ವಭಾವ ಅಂತ ಕಾಣುತ್ತೆ. ಆಮೇಲೆ ಅವ್ರ ಅಮ್ಮ ಬಂದ್ರು, ಕಬ್ಬು ಕೊಟ್ಟಿದ್ಕೆ ತುಂಬಾ ಖುಷಿ ಪಟ್ರು ಅಜ್ಜಿ.
ಹ್ಞೂ ಬಿಟ್ಟಾರ ಹೇಳು, ಖುಷಿ ಪಡ್ದೆ ಬಿಟ್ಟಾರ? ಇಲ್ಲಿಂದ ಕಬ್ಬು ತಗೊಂಡೋಗಿ ಅವ್ರ ಮನೆ ಕೊಟ್ರೆ ಖುಷಿ ಪಡ್ತಾನೆ ಯಾರು ಬಿಡ್ತಾರೆ? ಅದು ಅಲ್ಲದೆ ಮದ್ವೆ ಆಗ ಹುಡುಗ ಕಳ್ಸೋನೆ ಅಂದ್ರೆ ಅಯ್ಯಯ್ಯಪ್ಪ, ಹಿಡಿಯಕ್ಕಾಗ್ತದೆ ಹೆಣ್ಮಕ್ಳನ್ನ?
<laughs> ಏನೋ ಅಜ್ಜಿ ಗೊತ್ತಿಲ್ಲ, ಕೊಡು ಅಂದ ಕೊಟ್ಟೆ. ಆದ್ರೆ ತುಂಬಾ ಒಳ್ಳೆ ಕುಟುಂಬ.
ಇರ್ಲಿ ಇರ್ಲಿ, ನಮ್ಮಳ್ಳಿಗೂ ಆದಷ್ಟು ಬೇಗ ಬೇರೆ ಊರಿಂದ ಒಂದ್ ಹೆಣ್ಮಗ ಬರ್ತದಂಗಾದ್ರೆ ಬರ್ಲಿ ತಗ, ನೋಡೋಣ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದೇನಪ್ಪ ಮೂರು ಜನ ಒಂದೇ ಥರ ಇದ್ದಾರಲ್ಲ ಅಂತ ನೋಡ್ತಾ ಇದ್ದೀರಾ? ನನ್ನ ಹೆಸರು ಕಾವ್ಯ, ನನ್ನ ಹೆಸರು ರಮ್ಯಾ, ನಾನು ಇವರಿಬ್ಬರು ತಾಯಿ ಭಾರತಿ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಷಯ ಏನಪ್ಪ ಅಂತ ಅಂದರೆ, ನಮ್ಮದು ಇನ್ನೊಂದು ಚಾನಲ್ ಇತ್ತು, MSN cartoon Kannada channel ಅಂತ. ಅದರಲ್ಲಿ ನಾವು ನಮ್ಮ ಸ್ಟೋರಿನ ಹಾಕ್ತಾ ಇದ್ವಿ. ಅಂದರೆ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ, ಗೊತ್ತಿಲ್ಲದಿರೋರಿಗೆ ಇನ್ಮೇಲೆ ಗೊತ್ತಾಗುತ್ತೆ. ಆ ಎರಡನೇ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಫ್ರೆಂಡ್ಸ್, ಹಾಗಾಗಿ ಅದರಲ್ಲಿ ವೀಡಿಯೋಸ್ನ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ. ತುಂಬ ಜನ ಸಬ್ಸ್ಕ್ರೈಬರ್ಸು ವೀಡಿಯೋ ಯಾಕೆ ಹಾಕ್ತಾ ಇಲ್ಲ ಅಂತ ಮೆಸೇಜ್ ಹಾಕ್ತಾಯಿದ್ರು. ಚಾನಲ್ ಪ್ರಾಬ್ಲಮ್ ಆಗಿರೋದ್ರಿಂದ ವೀಡಿಯೋಸ್ನ ಹಾಕೋದಕ್ಕಾಗ್ತಾ ಇಲ್ಲ. ಅದಕ್ಕೆ ಅದರಲ್ಲಿ ಹಾಕೋ ವೀಡಿಯೋಸ್ನ ಈ ಚಾನಲಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಂತ ಈಗ ಬರ್ತಿರೋ ಸ್ಟೋರಿ ಸ್ಟಾಪ್ ಆಗೋದಿಲ್ಲ, ಇದು ಕೂಡ ಕಂಟಿನ್ಯೂ ಆಗುತ್ತೆ. ಈಗ ಬರ್ತಿರೋ ಸ್ಟೋರಿ ಲಕ್ಷ್ಮಿ ವೆಡ್ಸ್ ರವಿ ಅಂತ. ಆ ಸ್ಟೋರಿ ಕಂಟಿನ್ಯೂ ಆಗೋದು ಹಾಗೆ ಆಗುತ್ತೆ, ಬೆಳಗ್ಗೆ 6 ಗಂಟೆಗೆ ಎಪಿಸೋಡು. ಈ ಸ್ಟೋರಿನೂ ಕೂಡ ಇದೇ ಚಾನಲಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಸರು ಕೊಟ್ಟಿರ್ತೀನಿ ನಾನು ಟೈಟಲಲ್ಲಿ, ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೊಬೇಡಿ, ಟೈಟಲ್ ನೋಡಿ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಚಾನಲ್ ಪ್ರಾಬ್ಲಮ್ ಆಗಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಅದರಲ್ಲಿ ಬೇರೆ ಸ್ಟೋರಿ, ಇದರಲ್ಲಿ ಬೇರೆ ಸ್ಟೋರಿ ಹಾಕ್ತಾಯಿದ್ದೆ. ಎರಡರಲ್ಲೂ ಮೇಂಟೈನ್ ಮಾಡೋಕ್ಕೆ ನನಗೂ ಕಷ್ಟ ಆಗ್ತಾಯಿದೆ, ಹಾಗಾಗಿ ಒಂದರಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ. ಈ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಜನ ಆ ಸ್ಟೋರಿನ ನೋಡಿಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಇದರಲ್ಲಿ ನಾನು ಮೊದಲನೇ ಎಪಿಸೋಡಿಂದ ಕಂಟಿನ್ಯೂ ಮಾಡ್ತೀನಿ. ಯಾರ್ಯಾರೆಲ್ಲ ನೋಡಿಲ್ಲ ಈ ಚಾನಲಲ್ಲಿರೋರು, ಅಂದರೆ ಈ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿರೋರು ಯಾರ್ಯಾರೆಲ್ಲ ಆ ಸ್ಟೋರಿ ನೋಡಿಲ್ಲ ಅವರು ನೋಡ್ಬೋದು ಮೊದಲಿಂದ. ನೋಡಿರೋರು ದಯವಿಟ್ಟು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಸ್ಟೋರಿನ ಮುಗಿಸ್ಬಿಡ್ತೀನಿ. ಅಂದರೆ ಹೊಸ್ದಾಗಿ ನೋಡ್ತಿರೋರು ಫುಲ್ ಎಪಿಸೋಡ್ನ ನೋಡಿಬಿಡಲಿ, ನಿಮಗೂ ಇಷ್ಟ ಇದ್ದರೆ ನೋಡ್ಬೋದು. ತುಂಬ ದಿನ ಗ್ಯಾಪ್ ಆಗಿರೋದ್ರಿಂದ ಸ್ಟೋರಿ ಮರ್ತೋಗಿರುತ್ತೆ. ಹಾಗಾಗಿ ಹೊಸಬ್ರಾಗ್ಬೋದು ಹಳೇಬ್ರಾಗ್ಬೋದು, ಯಾರ್ಯಾರೆಲ್ಲ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರಾ ನೋಡಿ, ಖುಷಿ ಪಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಅವಳಿ ಜವಳಿ ಅಕ್ಕ ತಂಗಿಯರ ಕಥೆನ ನಾನು ದಿನಕ್ಕೆ 2 ಎಪಿಸೋಡ್ ಹಾಕ್ತಾಯಿದ್ದೀನಿ, ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ರವಿ ವೆಡ್ಸ್ ಲಕ್ಷ್ಮಿ ಎಪಿಸೋಡ್ನ ನಾನು ಬೆಳಿಗ್ಗೆ 6 ಗಂಟೆಗೆ ಪ್ರಸಾರ ಮಾಡ್ತೀನಿ. ಹಾಗೆ ಅವಳಿ ಜವಳಿ ಅಕ್ಕ ತಂಗಿಯರ ಕಥೆನ ಮಧ್ಯಾಹ್ನ 1 ಗಂಟೆಗೆ ಹಾಗೆ ಸಂಜೆ 6 ಗಂಟೆಗೆ 2 ಎಪಿಸೋಡ್ನ ಪ್ರಸಾರ ಮಾಡ್ತೀನಿ. ತಪ್ಪದೇ ನೋಡಿ, ದಿನಕ್ಕೆ 3 ಎಪಿಸೋಡ್ ಸಿಗುತ್ತೆ ನಮ್ಮ ಈ ಒಂದು ಚಾನಲಿಂದ. ಆದರೆ 2 ರೀತಿಯ ಸ್ಟೋರಿ ಆಗಿರುತ್ತೆ, ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೊಬೇಡಿ. ಆದಷ್ಟು ನಮ್ಮ ವಿಡಿಯೋಸ್ನ ಶೇರ್ ಮಾಡಿ. ಇವತ್ತು ಮಧ್ಯಾಹ್ನ 1 ಗಂಟೆಗೆ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಎಪಿಸೋಡ್ 1 ಪ್ರಸಾರ ಆಗುತ್ತೆ. ನೋಡಿ, ಸಪೋರ್ಟ್ ಮಾಡಿ. ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್.